ಇತ್ತೀಚೆಗೆ ಮೈಸೂರಿನಲ್ಲಿ ನಡೆದಂಥ ಉದಯಗಿರಿ ಗಲಭೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ C R number eighteen bar twenty ಫೈವ್ಗೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ವಾದ ವಿವಾದ ಆಗಿತ್ತು. ಇವತ್ತು ಜಾಮೀನು ಅರ್ಜಿ ಇತ್ಯರ್ಥಪಡಿಸಿ ಆದೇಶ ಬರ್ತದೆ ಅಂತ ನಾವು ನಿರೀಕ್ಷೆಯಲ್ಲಿದ್ವು. ಈ ಸಂದರ್ಭದಲ್ಲಿ ಸರ್ಕಾರಿ ಅಭಿಯೋಜಕರು ಮತ್ತೊಂದು ಅರ್ಜಿಯನ್ನು ಸಲ್ಲಿಸಿ, ಈ ಸಂದರ್ಭದಲ್ಲಿ ಆರೋಪಿಯನ್ನು ಬಿಟ್ಟರೆ ಮತ್ತೆ ಸಾರ್ವಜನಿಕ ಶಾಂತಿ ಭಂಗಕ್ಕೆ ತೊಂದರೆ ಉಂಟಾಗುವ ಸಂದರ್ಭ ಇದೆ ಅಂತೇಳಿ ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ನಾವು ತೀವ್ರವಾಗಿ ನಮ್ಮ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ವು. ಭಾರತೀಯ ನ್ಯಾಯ ಸಂಹಿತೆ ಇನ್ನೂರ ತೊಂಬತ್ತೊಂಬತ್ತು ಪ್ರಕರಣ ಅಟ್ರಾಕ್ಟ್ ಆಗಬೇಕು ಅನ್ನೋದಾದರೆ ಅದಕ್ಕೆ ಮೂಲ ವಸ್ತು ಏನಿದೆಯಲ್ಲ, ಆಕ್ಷೇಪಾರ್ಹ ಬರಹ ಅನ್ನುವಂಥದ್ದು ಏನಿದೆ ಅದನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು. ಇದುವರೆಗೂ ಕೂಡ ಆಕ್ಷೇಪಾರ್ಹ ಬರಹ ಏನಿದೆ ಅನ್ನೋದನ್ನೇ ಕೂಡ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿಲ್ಲ. ಈಗಾಗಲೇ ಐದಾರು ದಿವಸದಿಂದ ಒಬ್ಬ ಅಮಾಯಕ ನಿರಪರಾಧಿ ಸತೀಶ್ ಆಲಿಯಾಸ್ ಪಾಂಡುರಂಗ ಅವರು ಜೈಲಿನಲ್ಲಿದ್ದಾರೆ. ಅವರ ತಾಯಿ ಕೂಡ ತುಂಬ ಆರೋಗ್ಯದ ಸಮಸ್ಯೆ ಇದೆ, ಅವರ ಅಗತ್ಯತೆ ಅವರ ಕುಟುಂಬಕ್ಕಿದೆ. ಇದನ್ನು ನಾವು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಂಡ್ವು. ಅದಕ್ಕೆ ನ್ಯಾಯಾಲಯ I O ಅವ್ರಿಗೆ ಸೋಮವಾರದೊಳಗೆ ಏನು ಆಕ್ಷೇಪಾರ್ಹ ಬರಹ ಇದೆ ಅನ್ನೋದನ್ನು ಮುಚ್ಚಿದ ಲಕೋಟೆಯಲ್ಲಿ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು, ಅದರ ಆಧಾರದ ಮೇಲೆ ಬ ಜಾಮೀನು ಅರ್ಜಿಯನ್ನು ಇತ್ಯರ್ಥಪಡಿಸ್ತೀವಿ ಅಂತ ತಿಳಿಸಿದ್ದಾರೆ.
ಯಾಕೆ ಸರ್ ಅದನ್ನ ತ- ಇನ್ನೂ ಆ ಪೋಸ್ಟರ್ನ ತಲುಪಿಸಿಲ್ಲ?
ಅದೇ ನಮ್ಮದು ಪ್ರಶ್ನೆ ಇರೋದೇನು, ನಿಜಕ್ಕೂ ಇದೆಯಾ ಅಂತ.
ಕಾರಣ ಏನು?
ಒಂದು ಪ್ರಥಮ ವರ್ತಮಾನ ವರದಿ ಎಫ್ ಐ ಆರ್ನ ಸಲ್ಲಿಸುವ ಸಂದರ್ಭದಲ್ಲೇ ಮೂಲ ದಾಖಲಾತಿ ಏನಿದೆ ಅನ್ನೋದ್ರ ಬಗ್ಗೆ ಪರಿಶೀಲಿಸಿ ಉದಯಗಿರಿ ಠಾಣಾಧಿಕಾರಿಗಳು ಪ್ರಕರಣವನ್ನು ದಾಖಲಿಸಬೇಕಾಗಿತ್ತು. ಇನ್ನೂ ಕೂಡ ಏನು ಬರಹ ಇದೆ ಅನ್ನೋದನ್ನು ಅವರು ಎಲ್ಲೂ ಕೂಡ ಡಿಸ್ಕ್ಲೋಸ್ ಮಾಡಿಲ್ಲ.
ಓಕೆ,
ನಮಗೂ ಕೂಡ ಇದು ಪ್ರಶ್ನೆ ಕಾಡ್ತಾ ಇದೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಅದಕ್ಕೆ ನ್ಯಾಯಾಲಯ ಅವರಿಗೆ ನಿರ್ದೇಶನವನ್ನು ಕೊಟ್ಟಿದೆ, ಸೋಮವಾರದೊಳಗೆ ಅದನ್ನು ಹಾಜರುಪಡಿಸಿ ಅಂತೇಳಿ ಹೇಳಿದೆ.
ಇನ್ ಕೇಸ್ ಅಂದ್ರೆ ಅವರು ಪ್ರೊಡ್ಯೂಸ್ ಮಾಡಲಿಲ್ಲ ಅಂದ್ರೆ ಸೋಮವಾರದೊಳಗಡೆ ಬೇಲ್ ಆಗ ಸೋಮವಾರ
ಅಲ್ಲ, ಈಗ bail is a rule, jail is an exception ಅಂತಿದೆ. ಬೇಲ್ ಕೊಡಲೇಬೇಕಾಗ್ತದೆ. ಯಾವುದೇ ದಾಖಲಾತಿಯನ್ನು ಕೊಡಲಿಲ್ಲ ಸಂದರ್ಭದಲ್ಲಿ ಬೇಲ್ ಅರ್ಜಿಯನ್ನು ಇತ್ಯರ್ಥಪಡಿಸಲೇಬೇಕಾಗ್ತದೆ ನ್ಯಾಯಾಲಯ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೊಟ್ಟಿದೆ. ಈಗ ನ್ಯಾಯಾಲಯಕ್ಕೂ ನಾವು ಒತ್ತಡ ಮಾಡೋಕ್ಕಾಗೋದಿಲ್ಲ, ನ್ಯಾಯಾಲಯ ತನ್ನ ಪ್ರಕ್ರಿಯೆಯನ್ನು ಮಾಡಬೇಕಾಗ್ತದೆ. ನಾವು ನಮ್ಮ ಮನವಿಯನ್ನು ನ್ಯಾಯಾಲಯದ ಮುಂದೆ ಮಾಡಿದ್ದೇವೆ.
ನಿಮ್ಮ ಪ್ರಕಾರ ಲೋಪ
ಸ್ಟಿಲ್ ಅವರು ಪ್ರೊಡ್ಯೂಸ್ ಮಾಡಿಲ್ಲ ಅಂತಂದ್ರೆ ಅದು ನಿಮ್ಮ ಪರವಾಗಿ ಆ, ಆಗುತ್ತೆ ಅನ್ನುವಂಥ
ಅಲ್ಲ, ಅದು ನ್ಯಾಯಾಲಯದ ತೀರ್ಪಿಗೆ ಒಳಪಡ್ತದೆ ಏನೇ ಆದ್ರೂ.
ನಿಮ್ಮ ಪ್ರಕಾರ ಈ ಕೇಸಲ್ಲಿ ಇನ್ನೂ ಏನು ಲೋಪದೋಷಗಳಿವೆ ಸರ್?
ಸರ್, ಮೇನ್ ಇರೋದು ಏನಿದೆಯಲ್ಲ, ಟೂ ನೈಂಟಿ ನೈನ್ ಅಟ್ರಾಕ್ಟ್ ಆಗಬೇಕಾದ್ರೆ ಒಂದು ಕಂಟೆಂಟ್ ಏನಿದೆಯಲ್ಲ, ಕಂಟೆಂಟನ್ನು ಹಾಜರುಪಡಿಸಬೇಕಾಗಿತ್ತು. Even today not produce before this honourable court the prima facie material ಅಂತ ನಾವೇನು ಹೇಳ್ತೀವಿ, ಅದನ್ನು ಹಾಜರುಪಡಿಸಿಲ್ಲ ಇನ್ನೂ ನ್ಯಾಯಾಲಯದ ಮುಂದೆ. That is a question.
ಆ ಗ್ರೌಂಡ್ಸ್ ನೀವು ತಗೋದಿತ್ತಲ್ಲ ಸರ್.
ಈಗಾಗಲೇ ತೊಗೊಂಡಿದ್ದೀವಿ, ಈಗ ನ್ಯಾಯಾಲಯದ ಗಮನಕ್ಕೆ ತಂದು ಕೊಟ್ಟಿದ್ದೀವಿ, ನಾವು ನ್ಯಾಯಾಲಯದ ಮನವರಿಕೆ ಮಾಡಿಕೊಟ್ಟಿದ್ದೀವಿ ನಾವು ಇನ್ that regards.